Audio Jungle. Audio Jungle.
ನರೇಗಾ ರಾಜ್ಯ ಪ್ರಶಸ್ತಿ, ಗ್ರಾಮಗಳ ಅಭಿವೃದ್ಧಿಗೆ ನರೇಗಾ ಹಣ ಸದ್ಬಳಕೆ: ಶಾಸಕ ಕೃಷ್ಣ ನಾಯಕ್. ಹೂವಿನ ಹಡಗಲಿಯಲ್ಲಿ ನರೇಗಾ ಯೋಜನೆಯ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ಇಲ್ಲಿನ ತಾಲೂಕು ಪಂಚಾಯಿತಿಗೆ ರಾಜ್ಯ ಪ್ರಶಸ್ತಿ ಲಭಿಸಿದ್ದು, ಇದನ್ನು ಉತ್ತಮ ಕೆಲಸಗಳಿಗೆ ಪ್ರೇರಣೆಯಾಗಿದೆ ಅಂತ ಶಾಸಕ ಎಲ್ ಕೃಷ್ಣ ನಾಯಕ್ ಅವರು ಹೇಳಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಕಾಂಪೌಂಡ್, ಆಟದ ಮೈದಾನ, ಅಡುಗೆ ಕೋಣೆ, ಭೋಜನಾಲಯ ನಿರ್ಮಾಣಕ್ಕೆ ನರೇಗಾದಲ್ಲಿ ವಿಶೇಷ ಒತ್ತು ನೀಡುವಂತೆ ನರೇಗಾ ಆಯುಕ್ತರಿಗೆ ಮನವಿ ಮಾಡಿದ್ದೆವು. ನಮ್ಮ ಮಾದರಿ ಯೋಜನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರು ರಾಜ್ಯಕ್ಕೆ ವಿಸ್ತರಿಸಿದ್ದಾರೆ. ತಾಲೂಕು ಪಂಚಾಯತ್ ಇಒ ಉಮೇಶ್ ಅವರ ನೇತೃತ್ವದ ಕ್ರಿಯಾಶೀಲ ತಂಡದ ವಿಶೇಷ ಕಾಳಜಿಯಿಂದ ನಮ್ಮ ತಾಲೂಕು ನರೇಗಾದಲ್ಲಿ ರಾಜ್ಯ ಮಟ್ಟದ ಸಾಧನೆ ಮಾಡಿದೆ ಅಂತ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ನಂದಿಹಳ್ಳಿ ಹಾಲಪ್ಪ, ತಾಲೂಕು ಪಂಚಾಯತ್ ಇಒ ಉಮೇಶ್, ನರೇಗಾ ಸಹಾಯಕ ನಿರ್ದೇಶಕ ವೀರಣ್ಣ ನಾಯಕ್, ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಹೇಮಾದ್ರಿ ನಾಯಕ್, ತಾಲೂಕು ಪಂಚಾಯತ್ ಸಿಬ್ಬಂದಿಗಳು, ಮುಖಂಡರಾದ ವಾರದ್ ಗೌಸ್ ಮೊಹಿದ್ದೀನ್, ಹಣ್ಣಿ ಶಶಿಧರ್ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ವತಿಯಿಂದ ಪ್ರತಿ ವರ್ಷ ಅತಿ ಹೆಚ್ಚು ಅಭಿವೃದ್ಧಿ ಹೊಂದಿದ ತಾಲೂಕು ನರೇಗಾ ಹಬ್ಬ ಅಂತೇಳಿ ಒಂದು ಆಚರಣೆ ಮಾಡಿ, ಮಾನವ ಸಂಪನ್ಮೂಲ ಅಂದರೆ ಮ್ಯಾಂಡೇಜ್ ಬಳಕೆ ಮಾಡಿ ಅತಿ ಹೆಚ್ಚು ಈ ಬಿ ಒ ಸಿ ಅಂದರೆ ಮಟೀರಿಯಲ್ ದುಡ್ಡನ್ನು ಬಳಕೆ ಮಾಡಿ ಅತಿ ಹೆಚ್ಚು ಕೆಲಸ ಮಾಡಿದರ ಮನದಂಡದ ಮೇಲೆ ಇವತ್ತು ನಮ್ಮ ಹೂವಿನಹಡಗಲಿ ತಾಲೂಕಿಗೆ ಏನು ಇಡೀ ರಾಜ್ಯದಲ್ಲಿ ಜೋನ ಜೋನಿಗೆ ಎರಡು ತಾಲೂಕಲ್ಲಿ ಇಡೀ ರಾಜ್ಯದಲ್ಲಿ ಎಂಟು ತಾಲೂಕೇನು ಇವತ್ತು ಆಯ್ಕೆ ಮಾಡಿದೆ ಸರ್ಕಾರ. ಆ ಆಯ್ಕೆಯಲ್ಲಿ ಹೂವಿನಹಡಗಲಿ ತಾಲೂಕು ಕೂಡ ಒಂದು. ನಡೆದ ಆ ಅದ್ದೂರಿ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರನ್ನ ಕರೆಸಿ ಗೌರವಯುತವಾಗಿ ಅವರು ಮಾಡಿದ ಸಾಧನೆಗೆ ಇವತ್ತು ಈ ಪ್ರಶಸ್ತಿಯನ್ನು ಕೊಟ್ಟವರು ಇವ್ರನ್ನ ಸನ್ಮಾನ ಮಾಡಿ. ಹಾಗಾಗಿ ಇದು ಕೇವಲ ನಮ್ಮ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಅಷ್ಟೇ ಅಲ್ಲ, ಇಡೀ ಹೂವಿನಹಡಗಲಿ ತಾಲೂಕಿಗೆ ಇದೊಂದು ಸಂತಸದ ಸುದ್ದಿ ಮತ್ತು ಇದು ಹೆಮ್ಮೆ ಪಡುವ ಸುದ್ದಿ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಅತಿ ಹೆಚ್ಚು ಅನುದಾನವನ್ನು ಬಳಕೆ ಮಾಡಿಕೊಂಡು ಅಭಿವೃದ್ಧಿ ಹೊಂದುತ್ತಿರುವ ಆ ತಾಲೂಕುಗಳನ್ನ ಇವತ್ತು ಆಯ್ಕೆ ಮಾಡಿ ಇವತ್ತು ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅಭಿನಂದನೆ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ಅಂದ್ರೆ ಅಸೆಟ್ ಕ್ರಿಯೇಷನ್, ಆಸ್ತಿಗಳು ನಿರ್ಮಾಣ ಮಾಡುವ ಒಳ್ಳೆ ಒಳ್ಳೆ ಕೆಲಸಗಳು ಈ ನರೇಗಾ ಸ್ಕೀಮಿಂದ ಆಗಲಿ ಅಂತೇಳಿ ಹೇಳ್ತಾ, ಇವತ್ತಿನ ಒಂಥರ ಫ್ರೀಡಮ್ ಆಗಿ ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಇದು ಕೇಂದ್ರ ಸರ್ಕಾರದ ಇದೊಂದು ಅತಿ ಉತ್ತಮವಾದ ಯೋಜನೆ ಅಂತೇಳಿ ನಾನು ಹೇಳ್ತಾ, ಬಂದಾಗಿಂದ ನಿರಂತರವಾಗಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ಚರ್ಚೆ ಮತ್ತು ಸಭೆಗಳು ನಿರಂತರವಾಗಿ ನಡೆಸ್ತಿರ್ತೀನಿ. ಆ ಅನುದಾನದಿಂದ ಯಾವ ರೀತಿ ನಾವು ಬಳಕೆ ಮಾಡಬೇಕಂತ. ಇವತ್ತೇನು ನಮ್ಮ ಗ್ರಾಮಗಳಿಗೆ ಚರಂಡಿ ವ್ಯವಸ್ಥೆ ಇದ್ದಾವೆ, ಆ ಎಷ್ಟೇ ಕ್ಲೀನ್ ಮಾಡ್ತಾ ಇದ್ರು ಕೂಡ ನಿರಂತರವಾಗಿ ಕ್ಲೀನ್ ಆಗ್ತಾ ಇದ್ರು ಕೂಡ ನಿರಂತರವಾಗಿ ಅದರೊಳಗಡೆ ಕಸ ಕಡ್ಡಿಗಳನ್ನ ತುಂಬಿ ಆ ಕೊಳ್ತೋಗಿ ಬೇರೆ ಬೇರೆ ರೋಗ ರುಜಿನಗಳು ಉದ್ಭವ ಆಗೋ ಪರಿಸ್ಥಿತಿಯಲ್ಲಿ ಇವತ್ತೇ ನಮ್ಮ ಗ್ರಾಮ ಇದ್ದಾವೆ. ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡು ನಾನೊಂದು ಚಿಕ್ಕದಾದ ಪ್ರೆಸೆಂಟೇಷನ್ ನಾನು ನರೇಗಾ ಆಯುಕ್ತರಿಗೆ ನಾನು ಸಲ್ಲಿಸಿದ್ದೆ. ಈ ತರ ನಾವು ಚರಂಡಿಗಳು ನೋಡಕ್ ಆಗಲ್ಲ, ಎಲ್ಲ ಒಳ ಚರಂಡಿ ವ್ಯವಸ್ಥೆ ಇದೆ, ನಮ್ಮ ಗ್ರಾಮಗಳಿಗೆ ಯಾಕೆ ಆಗಬಾರ್ದು? ಒಳ ಚರಂಡಿ ಮಾಡಿ ಅಲ್ಲೊಂದು ಇಲ್ಲೊಂದು ಚೇಂಬರ್ಗಳು ಮಾಡಿ ಎಲ್ಲಿನೂ ಇಲ್ಲಿ ಚರಂಡಿ ಇದೆ ಅನ್ನೋದು ಗೊತ್ತಾಗಲಾರ ರೀತಿಯಿಂದ ಯಾಕೆ ಮಾಡಬಾರ್ದು? ಆಮೇಲೆ ಆದ್ರೆ ಈ ಒಳ ಚರಂಡಿ ಇದ್ದಾಗ ಅವರು ಬಹಳ ಖುಷಿ ಪಟ್ಟರು, ಯಾರು ನರೇಗಾ ಆಯುಕ್ತರು. ಇವತ್ತು ಆ ಸ್ಕೀಮ್ ಅಡಿಯಲ್ಲಿ ನನಗೆ ಇವತ್ತು ಹೆಮ್ಮೆ ಆಗ್ತಾ ಇದೆ, ಇದು ನಾನು ತಗೊಂಡೋಗಿ ಪ್ರೆಸೆಂಟೇಷನ್ ಕೊಟ್ಟಿದ್ದಕ್ಕೆ ಅಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತೇಳಿ. ಆಮೇಲೆ ಅವ್ರು ಯಾವುದೇ ಮೀಟಿಂಗ್ ಮಾಡಿದ್ರು ಕೂಡ ಆ ಹಡಗಲಿಯನ್ನು ಅವರು ಹೂವಿನಹಡಗಲಿ ತಾಲೂಕನ್ನು ಅವರು ಬಹಳ ಆಸಕ್ತಿಯಾಗಿ ಕೇಳ್ತಿರ್ತಾರೆ. ಯಾಕಂದ್ರೆ ಇದು ಇದು ಶುರು ಆಗ್ಬೇಕಂದ್ರೆ ಇದು ನನ್ನಿಂದಲೇ ಆಗಿದ್ದು ಅಂತೇಳಿ ಅವರು ಬಹಳ ಆಸಕ್ತಿಯಿಂದ ಕೇಳ್ತಾರೆ.